ಭಾಳ ಚಂದದ ಆಟ ಆಡ್ಲಿಕ್ಕೆ, ನಮಗೆ ಗೊತ್ತೂ ಇರ್ಲಿಲ್ಲ. ಸೊ ಸ್ವಲ್ಪ ಹೊತ್ತಿಗೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ.
ಇಲ್ಲಿ ನೋಡ್ರಿ, ತೋಪ್ ಹೆಂಗದಲ್ಲ, ಡೈರೆಕ್ಟ್ ಇಲ್ಲೇ ಪಾಯಿಂಟ್ ಮಾಡ್ತದ ಇದು. ಅಲ್ಲಿ ಎಲ್ಲಾರು ಶತ್ರುಗಳು ಬರ್ತಿದ್ರ ಅಲ್ಲಿ ಅವ್ರಿಗೆ ಕರೆಕ್ಟ್ ಪಾಯಿಂಟ್ ಮಾಡೇ ಹೊಡಿಬೋದು ಅನ್ನೋ ಒಂದು ರೀಸನಿಗೆ. ಎಷ್ಟು ಮಂದಿ ಇದಾರೆ ಇಲ್ಲಿ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಅಂತಂದ್ರ ಜಗ್ಗಿ ಮಂದಿ. ಹಲೋ ಗಾಯ್ಸ್, ಹೊಸ ದಿನ ಹೊಸ ವ್ಲಾಗಿಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಇವತ್ತು ನಾವು ಬಂದೀವಿ ಕಲಂಗುಟ್ ಬೀಚಿಗೆ.
ಬೀಚಿಗೆ.
One of the famous beach ಗೋವಾದಾಗ ಅಂತ ಅನ್ಬೋದು. ಫುಲ್ ಕ್ರೌಡ್ ಅದ, ಫುಲ್ ವೈಬ್ ಅದ.
ಯಾಕಂತಂದ್ರ ಗೋವಾದಾಗ ಎಲ್ಲಾ ಬೀಚಸ್ ಸ್ವಲ್ಪ ಡೀಪ್ ಡೀಪ್ ಹಿಂಗಿರ್ತಾವ. ಈ ಬೀಚ್ ಆಟ ಆಡ್ಲಿಕ್ಕೆ ಇದಕ್ ಮಾಡ್ಲಿಕ್ಕೆ ಮಸ್ತ್ ಅದ. ವೀಕ್ ಡೇ ಇದ್ರು ರಶ್ ಅದ, ಖರೆ ಮಸ್ತ್ ಎಂಜಾಯ್ ಮಾಡೋಣ ಅಂತ ಆಟ ಆಡೋಣ ಅಂತ ಬರ್ರಿ ಹೋಗೋಣ.
Let's go. So ಈಗ ಫುಲ್ ಬಂದೀವಿ, ಎಂಜಾಯ್ ಮಾಡ್ಲಿಕತ್ತೀವಿ.
ಫುಲ್ ಆಟ ಆಡ್ಲಿಕ್ಕೆ
ತೆರಿಗಳೆಲ್ಲ ಬಂದ್ ಬಂದ್ ಬಡಿಲಿಕತ್ತಾವ. ಸೊ ಫುಲ್ ಹ್ಯಾಪನಿಂಗ್ ಅದ. ಎಷ್ಟು ಕ್ರೌಡ್ ಅದ, ಆದ್ರೂ ಫುಲ್ ಒಂಥರ ಹೆಂಗಂತಂದ್ರೆ ಎಂಜಾಯಿಂಗ್ ಅದ ಅದ.
ಮಜಾ ಮಾಡ್ತದ, ಪೀಸ್ ಅನಿಸ್ತದ ಆಟ ಆಡ್ಲಿಕ್ಕ. ಮಸ್ತ್ ಅದ, ಮಸ್ತ್ ಎಂಜಾಯ್ ಮಾಡ್ಲತ್ತೀವಿ. ಸೊ ನೀವು ಬಂದ್ರ ಕಲಂಗುಟ್ ಬೀಚ್ ಯಾರು ಮಿಸ್ ಮಾಡ್ಬ್ಯಾಡ್ರಿ.
ಸೊ ಫುಲ್ ಎಂಜಾಯ್ ಮಾಡಿದ್ವಿ ಈಗ ಬೀಚ್. ಈಗ ನೆಕ್ಸ್ಟ್ ವಾಪಸ್ ರೂಮಿಗೆ ಹೊಂಟಿವಿ. ಅಲ್ಲಿ ರೂಮಿಗೆ ಹೋಗಿ ಮತ್ತೊಂದ್ಸಲ ಸ್ನಾನ ಮಾಡ್ತೀವಿ, ಯಾಕಂತಂದ್ರೆ ಫುಲ್ ಇಲ್ಲಿ ಎಲ್ಲ ಈ
ಸಾಲ್ಟ್ ವಾಟರ್ ಅಲ್ಲ ಇದು ಸೀದಾ, ಸೊ ಫುಲ್ ಜಿಬಿ ಜಿಬಿ ಆಗ್ತದ.
ಕೂದಲೆಲ್ಲ ಫುಲ್ ಡ್ರೈ ಡ್ರೈ ಆಗ್ಬಿಡ್ತದ. ಸೊ ಮತ್ತೊಮ್ಮೆ ಸ್ನಾನ ಮಾಡಿ ಫ್ರೆಶ್ ಆಗಿ will head towards our next destination.
ಸೊ
ಎಲ್ಲರಿಗೂ ನಮಸ್ಕಾರ. ನಾವೀಗ ಬಂದೀವಿ ಫೌಂಟೇನಾಸ್ ಅಂತ. It's one of the photogenic street in Goa. ಭಾಳ ಮಂದಿ ಇಲ್ಲಿ ಬರ್ತಾರ, ಫೋಟೋ ತಕ್ಕೋತಾರ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂಥರ ಹೆಂಗಂದ್ರೆ ಅವ್ರು ಇರೋ ಮನಿಗಳಿವು, ಬಟ್ ಭಾಳ ಚಂದ ಏನದ ಪೇಂಟಿಂಗ್ಸು, ಅವ್ರದ್ದು ಆರ್ಕಿಟೆಕ್ಚರು ಭಾಳ ಮಸ್ತ್ ಅವ. ಇಲ್ಲಿ ಭಾಳ ಮಂದಿ ಬರ್ತಾರೆ ಫೋಟೋ ತಕ್ಕೊಳ್ಳಿಕ್ಕೆ ಅಲ್ಲ, ಸುಮಾರು ಮಂದಿ ಬರ್ತಾರ, ಫೋಟೋ ತಕ್ಕೋತಾರ. ಮತ್ತು ಆ್ಯಕ್ಚುಲಿ ನೀವು ಯಾವಾಗಾರ ಗೋವಾ ವಿಸಿಟ್ ಮಾಡಿದ್ರಿ ಅಂತಂದ್ರೆ, ಈ ಪ್ಲೇಸ್ ವಿಸಿಟ್ ಮಾಡಿದ್ರಿ ಅಂದ್ರೆ ಕಮೆಂಟ್ನಾಗ ಹಾಕ್ರಿ. ಬಟ್ ನೀವು ವಿಸಿಟ್ ಮಾಡಿಲ್ಲ, ಫಸ್ಟ್ ಟೈಮ್ ವಿಸಿಟ್ ಮಾಡ್ಲಿಕತ್ತೀರಿ ಅಂದ್ರೆ ಪಕ್ಕ ಈ ಸ್ಟ್ರೀಟನ್ನು ಒಂದ್ಸಲ ವಿಸಿಟ್ ಮಾಡ್ರಿ, ಮಸ್ತ್ ಫೋಟೋಸ್ ಬರ್ಲಿಕತ್ತಾವ. ರಕ್ಷಿತಾ ಅಂತೂ ಫುಲ್ ಖುಷಿಯಾಗಳ ಇವತ್ತ, ಯಾಕಂತಂದ್ರೆ ಆಕಿಂದ ಒಂದು 40-50 ಫೋಟೋ ತೆಗ್ದಿನ ಅನ್ನಿಸ್ತದ ನಾ ಇವತ್ತ. ಸೊ ಬರ್ರಿ, ವಿಸಿಟ್ ಮಾಡ್ರಿ. ಆ ಸ್ಟ್ರೀಟ್ ಹೆಂಗದ ಏನದ ಅನ್ನೋದು ಮತ್ತೆ ತೋರಿಸ್ತೀನಿ.
ಸೊ ಇದ ನೋಡ್ರಿ ಅದು ಸ್ಟ್ರೀಟ್. ಎಷ್ಟು ಮಂದಿ ಇದಾರೆ ಇಲ್ಲಿ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಅಂತಂದ್ರ ಜಗ್ಗಿ ಮಂದಿ. ಎಲ್ಲಾರಿಗೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋಸ್ ಬೇಕು. ತೋರ್ಸ್ಕೋತ ಹೋಗ್ತೇನೆ ಬರ್ರಿ ನೀವು. ಸೊ ನೋಡಿದ್ರಲ್ಲ ಹೆಂಗಿತ್ತು ಫೌಂಟೇನ್ ಅದ ಅಂತ ಹೇಳಿ. ನೀವು ಏನಾರೇ ಗೋವಾಕ ಬರೋರಿದ್ರಿ ಅಂತಂದ್ರ ಅಥವಾ
ಮಸ್ಟ್ ವಿಸಿಟ್ ಪ್ಲೇಸ್ ಅದ. ಚಂದ ಚಂದ ಫೋಟೋಸ್ ಬರ್ತಾವ, ಬರ್ರಿ, ಚಂದ ಫೋಟೋಸ್ ತಕೋರಿ, ವೈಬ್ ಎಂಜಾಯ್ ಮಾಡ್ರಿ. ಕಂಪ್ಲೀಟ್ ಫ್ರೆಂಚ್ ವೈಬ್ ಬರ್ತದ, ಫ್ರೆಂಚ್ ಆರ್ಕಿಟೆಕ್ಚರ್ದ ಚಂದ ಚಂದ ಬರ್ತದ. ಬಟ್ ಇದು ಆ್ಯಕ್ಚುಲಿ ಅವ್ರದ್ದು ಹೌಸ್ ಇರೋದ್ರಿಂದ ಯಾರಿಗೂ ಏನಂತಾರ ಡಿಸ್ಟರ್ಬ್ ಮಾಡ್ದಂಗೆ ಫೋಟೋಸ್ ತಕೋರಿ, ಮಜಾ ಬರ್ತದ, ಬರ್ರಿ.
ಡಿಸ್ಟರ್ಬ್ ಮಾಡ್ದಂಗ ಫೋಟೋ ತಕೋರಿ. ಸೊ ನಾವೀಗ ಬಂದೀವಿ ಕ್ಯಾಂಡೋಲಿಂ ಬೀಚ್ಗೆ. ಎಷ್ಟು ಕ್ರೌಡ್ ಅದ ಇಲ್ಲ ಅಂತಂದ್ರ ನಾವು ಲಾಸ್ಟ್
ಆಕ್ಚುಲಿ ಹೆವಿ ಮಜಾ ಮಾಡೋ ಪ್ಲೇಸ್ ಅದ ಸೀರಿಯಸ್ಲಿ. ಕಲಂಗುಟ್ ಬೀಚ್ನಾಗ ನಮ್ಗ ವೇವ್ಸ್ ಬರ್ತಾವ, ಬಟ್ ಇಷ್ಟ ಎಂಜಾಯ್ ಮಾಡ್ಲಿಕ್ ಬರಂಗಿಲ್ಲ. ಇಲ್ಲಿ ಹೆವಿ ಎಂಜಾಯ್ ಮಾಡ್ಲಿಕ್ ವೇವ್ಸ್ ಗೀವ್ಸ್ ಎಲ್ಲ ಮಜಾ ಮಾಡ್ಲಿಕ್ ಮಸ್ತ್ ಅದ, ಬಟ್ ಹೆವಿ ಕ್ರೌಡ್ ಅದ. ಸಿ ಬೀಚ್ ಅಂದ್ಮೇಲೆ ಎಲ್ಲಾ ಕಡೆ ಕ್ರೌಡ್ ಇರೋದನ್ನ we need to ಏನೋ ಅದನ್ನಾಗನ ನಾವು ಎಂಜಾಯ್ ಮಾಡ್ಬೇಕಾ.
ನಿಮ್ಗೆ ನಾವು ಮಾತಾಡ್ಲಿಕ್ಕೆ ಕೇಳಲಿಕ್ಕತ್ತದೋ ಇಲ್ಲ ಅನ್ನೋದು ಗೊತ್ತಿಲ್ಲ, ಅಷ್ಟೇ ಸೌಂಡ್ ಅದ ಇಲ್ಲಿ ಹಿಂದ, ಅದಕ್ಕೆ ಜೋರ್ ಜೋರ್ ಮಾತಾಡ್ಲಿಕ್ಕತ್ತೀವಿ ನಾವು.
ಸೊ ಗೊತ್ತಿಲ್ಲ, ಸೊ ಭಾಳ ಮಸ್ತ್ ಅದ.
ಸೊ ತೋರಿಸ್ತೀವಿ ನೋಡ್ರಿ, ಎಂಜಾಯ್ ಮಾಡ್ರಿ. ಅಲ್ಲಿ ಪ್ಯಾರಾಸೀಲಿಂಗ್ ಎಲ್ಲ ಆಕ್ಟಿವಿಟೀಸ್ ಮಾಡ್ಲಿಕತ್ತಾರ, ಅದನ್ನು ತೋರಿಸ್ತೀವಿ ನೋಡ್ರಿ.
Under the boughs where the shadows play, the wind hums songs at the break of day. Whispering pines, secrets untold, carrying tales only the forest holds.
So on the way to Reis Magos Fort ಇಲ್ಲಿ ಒಂದು ಯಾವುದೋ ಬೀಚ್ ಅದ, ಯಾವುದು ಏನು ಪ್ಲೇಸ್ ಅಂತ ಗೊತ್ತಿಲ್ಲ, ಬಟ್
ಬಟ್ ಆಕ್ಚುಲಿ ಏನೂ ಕ್ರೌಡ್ ಇಲ್ಲ, ಭಾಳ ಚಂದ ಅದ ಆಟ ಆಡ್ಲಿಕ್ಕೆ. ನಮಗೆ ಗೊತ್ತೂ ಇರ್ಲಿಲ್ಲ. ಸೊ ಸ್ವಲ್ಪ ಹೊತ್ತಿಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ, ಒಂದು 15-20 ಮಿನಿಟ್ಸ್ ಬರ್ರಿ.
ತೋರಿಸ್ತೀನಿ ಬರ್ರಿ ನಿಮ್ಗೆ ಅದು ಹೆಂಗದ ಅಂತ. ಭಾಳ ಚಂದ ಅದ, ಒಂಥರ ರಾಕ್ ರಾಕ್ ಅದ, ಫುಲ್ ಒಂಥರ ಬೀಚ್ ಅದ, ಮಸ್ತ್ ಅದ ನೋಡ್ಲಿಕ್ಕೆ.
ಆಕ್ಚುಲಿ ಇಲ್ಲೆಲ್ಲ ಹಿಂಗ ರಾಕ್ ಸಿಗಂಗಿಲ್ಲ ನಮಗ ಗೋವಾದಾಗ, ಬರೇ ಕಂಟಿನ್ಯೂಸ್ ಹಿಂಗ ನೀರ್ ಅಲೆಗಳ ಸ್ಯಾಂಡ್ ಕಾಣಿಸ್ತದ.
ಅಲ್ಲ, ನಾವು ಎಕ್ಸ್ಪ್ಲೋರ್ ಮಾಡಿಲ್ಲ ಆ್ಯಕ್ಚುಲಿ ಅಷ್ಟೊಂದು, ಬಟ್ ಆದ್ರೆ ನಾವು ನೋಡಿದ ಬೀಚ್ನಾಗಂತೂ ಇನ್ನೂ ತನಕ ಏನೂ ಕಂಡಿರ್ಲಿಲ್ಲ.
ಅಂದ್ರೆ ಮೇನ್ ಮೇನ್ ಬೀಚಸ್ ಅಲ್ಲ, ಮೇನ್ ಮೇನ್ ಬೀಚಸ್ ಸಿ ಗೋವಾದಾಗ Calangute Beach, Baga Beach, Anjuna Beach ಇವೆಲ್ಲ ಹೆಂಗವ ಮೇನ್ ಬೀಚಸ್.
ಹಾಂ ಹಾಂ
Candolim Beach ಅಲ್ಲಿ ಹಂಗಿಲ್ಲ. ಬಟ್ ಇಲ್ಲೆಲ್ಲ ರಾಕ್ಸ್ ಏನೋ ಚಂದ ಚಂದ ಅವ, ತೋರಿಸ್ತಾರ, ಬರ್ರಿ ನೋಡೋಣ.
ಸೊ ಇದು ಹಿಂಗೆ ಹೋಗೋದು ರೈಸ್ ಮಿಗೋಸ್ ಫೋರ್ಟಿಗೆ. ಆ್ಯಕ್ಚುಲಿ ಅಲ್ಲಿ ಟಿಕೆಟ್ ತೊಗೊಂಡ್ವಿ ನಾವು. ಸೊ ಪರ್ ಹೆಡ್ 50 ರುಪೀಸ್ ಅಂತಂದ್ರೆ. ಸೊ ಎರಡು ಟಿಕೆಟ್ ತೊಗೊಂಡಿವಿ. ಇಲ್ಲಿಂದ 200 ಮೀಟರ್ಸ್ ನಡ್ಕೊಂಡು ಹೋಗ್ಬೇಕು. 200 ಮೀಟರ್ಸ್ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅವ್ರದ್ದು ವೆಹಿಕಲ್ ಸರ್ವಿಸು ಅದ, ಅದು ಪರ್ ಪರ್ಸನ್ 20 ರುಪೀಸ್ ಅಂತಂದ್ರೆ. ಇಲ್ಲಿಂದನೂ ಸ್ಟ್ರೇಟ್ ಹೋಗ್ಬೇಕಾ, ಆಮೇಲೆ ಅಲ್ಲಿ ಹೋದ ಕೂಡಲೇ ಅದು I think ಅಲ್ಲಿಂದನೂ ಫೋರ್ಟ್ ಸ್ಟಾರ್ಟ್ ಆಗ್ತದೆ ನಮ್ಗೆ. ಸೊ ಇದ ಫೋರ್ಟ್, ಇದು ಎಂಟ್ರೆನ್ಸ್ ಅದ ಇದ್ರದ್ದು. ಅಲ್ಲಿ ಪ್ರೀವಿಯಸ್ ಮನೋಹರ್ ಪಾರಿಕರ್ ಇದ್ರಲ್ಲ, ಅವರು ಚೀಫ್ ಮಿನಿಸ್ಟರ್ ಇದ್ರು ಆ ಟೈಮ್ದಾಗ. 5th June 2022ದಾಗ ರೀಸ್ಟೋರ್ ಮಾಡ್ಯಾರ ಇದನ್ನ. ಇದು ಎಂಟ್ರೆನ್ಸ್. ಇಲ್ಲೇ ಕೂಡ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ಯಾರ. During freedom movement this cell was used for solitary confrontation ಅಂತ ಈ ಸೆಲ್ ಯೂಸ್ ಮಾಡ್ತಿದ್ರು ಅವ್ರು ನೋಡಿ. ಸೊ ಇಲ್ಲಿ ನೋಡ್ಬೋದು ನೀವು, Indian Navy role in liberation of Goa, Operation Vijay, December 1961ದಾಗ. ಅಂದ್ರೆ ಇಂಡಿಯಾಕ್ಕೆ 1947ದಾಗ ಇಂಡಿಪೆಂಡೆನ್ಸ್ ಸಿಕ್ಕರೂ ಗೋವಾಕ್ಕೆ ಆ್ಯಕ್ಚುಲಿ ಸಿಕ್ಕಿದ್ದು ಡಿಸೆಂಬರ್ 18, 1961ದಾಗ. ಇಂಡಿಯನ್ ನೇವಿ ಹೆಂಗೆ ಹೆಲ್ಪ್ ಮಾಡ್ತ ಇದ್ರದ್ದು ಇಂಡಿಪೆಂಡೆನ್ಸ್ ತೊಗೊಳ್ಳಿಕ್ಕೆ, ಅದ್ರದ್ದೆಲ್ಲ ಹಿಸ್ಟ್ರಿ ಹಾಕ್ಯಾರ ಇಲ್ಲಿ.
ಇಲ್ಲಿ ಇನ್ನೂ ಸುಮಾರು ಡಾಕ್ಯುಮೆಂಟ್ಸ್ ಅವ. ನೀವು ಸಪೋಸ್ ಇಲ್ಲಿ ಏನಾರೇ ಬಂದ್ರೆ ಪಕ್ಕ ಒಂದ್ಸಲ ವಿಸಿಟ್ ಮಾಡ್ರಿ, ಇದನ್ನೆಲ್ಲ ಓದ್ರಿ, ಸುಮಾರು ತಿಳ್ಕೊರಿ ಗೋವಾ ಬಗ್ಗೆ. ಯಾಕಂದ್ರೆ ಗೋವಾ ಅಂದ್ರೆ ಹೆಂಗೆ ಬರೇ ಬರೋದು ಎಂಜಾಯ್ ಮಾಡೋದು ಅಷ್ಟೇ ಅಲ್ಲ, ಅದ್ರದ್ದು ಹಿಸ್ಟ್ರಿ ಏನು, ಅದು ಏನೇನು what all it went through ಅದನ್ನೆಲ್ಲ ನೀವು ತಿಳ್ಕೊಬೇಕಿಲ್ಲ. ಸೊ ಹಂಗೇನಾರು ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಬರ್ರಿ ಒಂದ್ಸಲ. ಇಲ್ಲಿ ನೋಡ್ರಿ ತೋಪ್ ಹೆಂಗದಲ್ಲ, ಡೈರೆಕ್ಟ್ ಇಲ್ಲೇ ಪಾಯಿಂಟ್ ಮಾಡ್ತದೆ ಇದು. ಅಲ್ಲಿ ಎಲ್ಲಾರು ಶತ್ರುಗಳು ಬರ್ತಿದ್ರೆ ಅಲ್ಲಿ ಅವ್ರಿಗೆ ಕರೆಕ್ಟ್ ಪಾಯಿಂಟ್ ಮಾಡೇ ಹೊಡಿಬೋದು ಅನ್ನೋ ಒಂದು ರೀಸನಿಗೆ ಅವ್ರು ಇಲ್ಲಿ ಹೆಂಗೆ ಪ್ಲೇಸ್ಮೆಂಟ್ ಇತ್ತು ನೋಡ್ರಿ ಇದ್ರದ್ದು. ಕರೆಕ್ಟ್ ಪಾಯಿಂಟ್, ಇದ ಪಾಯಿಂಟು, ಇದು ತೋಪು. ಇಲ್ಲಿ ಅಡ್ಜಸ್ಟ್ ಮಾಡಿ ಅಲ್ಲಿಂದ ಬರೋ ಶತ್ರುಗಳಿಗೆ ಅಲ್ಲಿ ಅಟ್ಯಾಕ್ ಮಾಡ್ಬೋದು ಅಂತ ಪ್ರಾಪರ್ ಪ್ಲೇಸ್ಮೆಂಟ್. ಸಿ ಇದ ನೋಡ್ರಿ, ಇದ್ರದ್ದು ಒಂದು ಸ್ಮಾಲ್ ಇದ್ರದ್ದು ಮ್ಯಾಪ್ ಗತೆ ಮಾಡ್ಯಾರ ಕಟ್ಗಿಲೆ, ಮಿನಿಯೇಚರ್ ಗತೆ.
ಮಿನಿಯೇಚರ್ ಗತೆ ಮಾಡ್ಯಾರ, ಮಿನಿಯೇಚರ್.
ಹಾಂ, ಇಲ್ಲಿ ನೋಡ್ರಿ, ಇದು ಇಲ್ಲಿಂದ ನಾವು ಹಿಂಗೆ ಬಂದ್ವಿ, ಇಲ್ಲಿಂದ ನಾವು ಹಿಂಗೆ ಬಂದ್ವಿ ಬೈಕ್ ಮೇಲೆ. ಆಮೇಲೆ ನಾವು ಇದನ್ನ ಹತ್ತಿದ್ವಿ ಅಲ್ಲ, ಇದನ್ನ ಹತ್ತಿದ್ವಿ.
ಹಾ
ಆಮೇಲೆ ಅಲ್ಲಿ ನಾವೇನು ನಿಮ್ಗೆ ವ್ಯೂ ತೋರಿಸ್ಲಿಕತ್ತಿದ್ವಲ್ಲ ಸಮುದ್ರದ್ದು, ಅದು ಇಲ್ಲಿಂದ. ಆಮೇಲೆ ಇದು ಎಂಟ್ರೆನ್ಸ್.
ಹಾ ಎಂಟ್ರೆನ್ಸ್. ಅದಾದ್ಮೇಲೆ ಇಲ್ಲೇ ನಾವಲ್ಲಿ ಕಾರ್ನರ್ ಎಂಡಿಂಗ್ ನಿಂತಿದ್ವಲ್ಲ ಆದಿದು. ಸೊ ಅದನ್ನು
ಅಲ್ಲಿ ನಾ ತೋಪ್ ತೋರ್ಸಿದ್ನಲ್ಲ, ಅದು ತೋಪ್, ಅದು
ಆಮೇಲೆ ನಾವೀಗ ನಿಂತಿರೋದು ಇಲ್ಲೇ.
ಹಾಂ, ಅದು ಸೆಂಟರ್. ಆಮೇಲೆ ನಾ ಅದು ಆರ್ಟ್ ಗ್ಯಾಲರಿ ತೋರಿಸಿದ್ನಲ್ಲ, ಅದಿದು ಸಣ್ಣ miniature of this fort. ಭಾಳ ಚಂದ ಮಾಡ್ಯಾರ ಇದನ್ನ.
ಸೊ ನೋಡಿದ್ರೆಲ್ಲ ಫೋರ್ಟ್ ಹೆಂಗಿತ್ತು. ಸೊ ಎಲ್ಲಾನು ಕವರ್ ಮಾಡೀವಿ, ಚಲೋ ಅದ ಬರ್ರಿ. ಆ್ಯಕ್ಚುಲಿ ಏನು ಅಗ್ವಾದ ಫೋರ್ಟ್ಗಿಂತ ಡೀಟೇಲಿಂಗ್ ಅದ, ನೋಡ್ಲಿಕ್ಕೆ ವ್ಯೂಸ್ ಚಂದವ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ಯಾರ. ನಾ ಹೇಳ್ದಂಗೆ ಮಿನಿಯೇಚರ್ ಕ್ರಿಯೇಟ್ ಮಾಡಿ ಎಕ್ಸ್ಪ್ಲನೇಷನ್ ಕೊಡ್ಲಿಕ್ಕೆ, ಹಿಂದೆ ಏನೇನು ಆತು ಅದೆಲ್ಲಾನು ಪೇಂಟಿಂಗ್ಸ್ ಹಾಕ್ಯಾರ ವಿತ್ ಏನಂತಾರೆ ಡೀಟೇಲಿಂಗ್, ಲಿಟಲ್ ಡಿಸ್ಕ್ರಿಪ್ಷನ್ ಎಲ್ಲಾನು ಪ್ರೊವೈಡ್ ಮಾಡ್ಯಾರ. ಸೊ ಬರ್ರಿ ನೋಡ್ರಿ. ಸೊ ಇಲ್ಲಿಗಿದು ಮುಗ್ಸೋಣಂತ, ನೆಕ್ಸ್ಟ್ ವ್ಲಾಗಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಬಾಯ್ ಬಾಯ್.